ಆತ್ಮೀಯ ಕಲಾಭಿಮಾನಿಗಳೇ, ನಾವು ಈಗಾಗಲೇ ಪ್ರಕಟಪಡಿಸಿದಂತೆ ಯಕ್ಷಗಾನ ಪ್ರಸಂಗದ ಅಂತಿಮ ಕ್ಷಣದಲ್ಲಿಯೂ ನಮ್ಮ ಜೊತೆಗೆ ಸಹಕರಿಸಿದಂತಹ ಕಲಾಭಿಮಾನಿಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ನಿಮ್ಮೆಲ್ಲರ ಸಹಕಾರದಿಂದ ಕ ಮಾತ್ರ ಇಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಶಶಿಧರ ಶೆಟ್ಟಿಯವರ ನೇತೃತ್ವದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾವು ಪ್ರಕಟಪಡಿಸಿದಂತೆ ಬಹುಮಾನಗಳನ್ನು ಕೊಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ತಿಳ್ಕೊಂಡು ಆಗಲೇ ಹೇಳಿದ್ದೇವೆ, ಉಪಸ್ಥಿತರಿರುವಂತಹ ಕಲಾಭಿಮಾನಿಗಳಿಗೆ ಮಾತ್ರ ಅವಕಾಶ. ಆದ್ದರಿಂದ ಆ ತಾಯಿಯನ್ನು ಮತ್ತೊಮ್ಮೆ ಮನಸ ಧ್ಯಾನಿಸುತ್ತಾ ಪ್ರಥಮವಾಗಿ ನಿಮ್ಮ ನಿಮ್ಮ ಬಿಡುವನ್ನು ಮಾಡಿಕೊಂಡು ನಿಮ್ಮ ನಿಮ್ಮ ಸ್ವಂತ ಹೆಂಡತಿಯನ್ನು ಮಕ್ಕಳನ್ನು ಕರೆದುಕೊಂಡು ಒಂದು ದಿನ ಓಷನ್ ಪರ್ಲಿಗೆ ಬರಲಿಕ್ಕೆ ಅವಕಾಶ. ಆ ದಿವಸ ಅಲ್ಲೇ ವಾಸ್ತವ್ಯ ಇರಬಹುದು, ತಿಂದು ಉಂಡು ಮಜಾ ಮಾಡಿಕೊಂಡು ಅಲ್ಲೇ ಮಲಗಬೇಕು, ಮಲಗುವ ಅವಕಾಶವೂ ಇದೆ. ಆದ್ದರಿಂದ ಇಂತಹ ಸುವರ್ಣ ಅವಕಾಶವನ್ನು ಪಟ್ಲ ಸತೀಶ್ ಶೆಟ್ಟಿಯವರು ಆಯ್ಕೆ ಮಾಡಿಕೊಡಬೇಕು. ಆ ಅದೃಷ್ಟ ವ್ಯಕ್ತಿ ಯಾರು ಅಂತ ಪತ್ತೆ ಹಚ್ಚೋಣ. ಅವರು ಇದ್ದ ತಕ್ಷಣ ಇಲ್ಲಿ ಬರಬೇಕು ಅಂತ ಹೇಳಿ ನಮ್ಮ ಕೇಳಿಕೆ.
ಅಲ್ಲ, ನೀವು ಹಾಕ್ಲಿಲ್ಲ. ಸುರೇಶ್ ಶೆಟ್ಟಿ ನಂಬರ್ ಇದು.
ಸುರೇಶ್ ಶೆಟ್ಟಿ ನಮ್ಮ ಅಧ್ಯಕ್ಷರಂತೂ ಅಲ್ಲ. ಯಾಕೆಂತ ಹೇಳಿದರೆ ಒಂಬತ್ತು ಆರು ಎಂಟು ಆರು ತಾವುಗಳು ಇದ್ದರೆ ಕೈ ಎತ್ತಬೇಕು, ಇಲ್ಲ ಮುಂದುವರಿಸ್ತೇವೆ. ಇದು ಮುಂದುವರಿತಾ ಇರ್ತದೆ, ಮುಂದುವರಿತಾ ಇದೆ. ಆ ವ್ಯಕ್ತಿ ನಮ್ಮ ಎದುರು ಬರುವ ತನಕವೂ ಮುಂದುವರಿತ.
ಪುನಃ ಸತೀಶ್ ಮಾರಿಪಳ್ಳ.
ಸತೀಶ್ ಮಾರಿಪಳ್ಳ ಏಳು ಎಂಟು ಒಂಬತ್ತು ಒಂಬತ್ತು ಎರಡು ಒಂದು. ಇಲ್ಲ ಇದ್ದೀರಾ? ಓಹೋ, ಹಾಂ ಹಾಂ ಸರಿ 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 ಮಾಡಿ ಸರಿ. ನಂಬರ್ ನಾವು ಚೆಕ್ಕಿಂಗಿಗಾಗಿ ಕಾಲ್ ಕೊಡ್ತೇವೆ, ಕಾಲ್ ಕೊಡ್ತೇವೆ, ಚೆಕ್ಕಿಂಗ್, ಕ್ರಾಸ್ ಚೆಕ್ಕಿಂಗ್. ಎಸ್, ಖಂಡಿತ. ಯಾಕೆಂತ ಹೇಳಿದರೆ ಮೊದಲ ಅದೃಷ್ಟಶಾಲಿ ಓಷನ್ ಪರ್ಲ್ ಹೋಟೆಲ್ನಲ್ಲಿ ಒಂದು ದಿನದ ವಾಸ್ತವ್ಯ ಸತೀಶ್ ಮಾರಿಪಳ್ಳ ಅವರಿಗೆ ಜೋರಾದ ಚಪ್ಪಳೆ.
ಮರಿಪಾದೆ.
ಮರಿಪಾದೆ ಮರಿಪಾದೆ ಅವರು. ಸತೀಶ್ರೇ, ನಿಮ್ಮ ಹೆಂಡತಿಯನ್ನು ಕರ್ಕೊಂಡು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೆಂಡತಿ ಆಗಬೇಕು, ಸಾಕ್ಷಿ ಬೇಕಾಗ್ತದೆ. ನಿಮಗೆ ಅವಕಾಶ ಯಾವಾಗ ಬೇಕು ಅಂತ ಕೇಳಿದರೆ ಆ ದಿವಸ ಖಂಡಿತವಾಗಿ ಓಷನ್ ಪರ್ಲಿನಲ್ಲಿ ನಾಲ್ಕು ಜನರಿಗೆ ಅವಕಾಶ ಖಂಡಿತ. ಅಭಿಮಾನಿಗಳಾದ ಸತೀಶ್ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳು. ಎಂಟು ಗ್ರಾಮ್ ಚಿನ್ನ, ಒಂದು ಪವನ್, ಅದನ್ನು ಇಬ್ಬರಿಗೆ ಹಂಚಲಾಗಿದೆ. ಸುಚಿತ್ರ ಲಾಯ್ಲ, ಸಂದೀಪ್ ಸಂದೀಪ್ ಶೆಟ್ಟಿ ಸಂದೀಪ್ ಶೆಟ್ಟಿ ನಾಳ ಇಬ್ಬರಿಗೂ ಹೋಗಿದೆ.
ಹೆಸರು ಹೇಳಲಿಲ್ಲ ಅವರು ಎಲ್ಲ ಕಂಪ್ಲೀಟು.
ಹಾಂ
ಯಾರು ಅತಿ ಹೆಚ್ಚಿನ ಹೆಸರು ಹೇಳಿದ್ರೆ ಅವ್ರಿಗೆ ಕೊಟ್ಟಿದ್ದಾರೆ.
ಸರಿ, ಅತ್ಯಂತ ಹೆಚ್ಚು ಖಾದ್ಯಗಳ ಹೆಸರುಗಳನ್ನು ಹೇಳಿದವರಿಗೆ ಅದು ಬಹುಮಾನ ಬಂದಿದೆ ಬಹುಶಃ.
ಅದು ಲೇಟ್ ಆನ್ ಲೇಟ್ ಆನ್ ಲೇಟ್ ಆನ್.
ಸರಿ, ಶಶಿಧರ ಶೆಟ್ಟಿಯವರು ಮುಂದಿನ ಬಹುಮಾನ ಶಶಿಧರ ಶೆಟ್ಟಿಯವರ ಜೊತೆಯಲ್ಲಿ ಬೆಂಗಳೂರಿಗೆ ಹೋಗುವಂತಹ ಅವಕಾಶ.
ಅವರು ಕೂಡ ಬರಲಿ, ಓಷನ್ ಬರಲಿ, ಒಂದು ದಿವಸ ಫ್ಯಾಮಿಲಿ ಜೊತೆಗೆ ಇರಲಿ ಅವರು. ಆ ತೊಂದರೆ ಇಲ್ಲ, ಘೋಷಣೆ ಮಾಡ್ತೇವೆ ಬನ್ನಿ. ಅವರು ಬೇಸರ ಮಾಡೋದು ಬೇಡ ಅಂತ.
ಸಾರಿ, ಮೊದಲು ಸುರೇಶ್ ಶೆಟ್ಟಿ ಅಂತ ಹೆಸರು ಕರೆದಿತ್ತು ಮೊದಲಿನ ಚೀಟ್ ಬರುವಾಗ. ಅವರು ಈಗ ಬರ್ತಾ ಇದ್ದಾರೆ. ನಾವು ಅವರು ಇಲ್ಲ ಅಂತ ಹೇಳಿ ಎರಡನೇ ಅವರಿಗೆ ಕೊಟ್ಟಾಯ್ತು. ಆದ್ರೆ ಆದರೆ ಶಶಿಧರ ಶೆಟ್ಟಿ ಅವರ ದೊಡ್ಡ ಮನಸ್ಸು ಮನಸ್ಸು ಮಾಡಿ ಇಬ್ಬರಿಗೆ ಕೂಡ ಓಷನ್ ಪರ್ಲಲ್ಲಿ ವ್ಯವಸ್ಥೆ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಏನು ಬೇಸರ ಮಾಡಬೇಡಿ, ನಿಮಗೂ ವ್ಯವಸ್ಥೆ ಇದೆ.
ನಂಬರ್ ನೀವು ಹೇಳಿ. Nine six eight six four correct ಆಗಿದೆ, ಕರೆಕ್ಟ್, ಕ್ರಾಸ್ ಚೆಕಿಂಗ್ ಅಷ್ಟೇ. ಖಂಡಿತ ಶಶಿಧರ ಶೆಟ್ಟಿಯವರ ದೊಡ್ಡ ಮನಸ್ಸು, ಇವರಿಗೂ ಕೂಡ ಅವಕಾಶ ಸಿಕ್ಕಿದೆ. ಇಂತಹ ಅವಕಾಶಗಳನ್ನು ಕೊಟ್ಟಂತಹ ಶಶಿಧರ ಶೆಟ್ಟರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ, ಏಪ ಬೋರ್ಡ್ ನಂಡ ಈರ್ಪ ನೋಡು, ಯಕ್ಷಗಾನದ ಅಭಿಮಾನಿಗೆ ವಿಮಾನಯಾನದ ಯೋಗ ಶಶಿಧರ ಶೆಟ್ಟಿಯವರ ಜೊತೆಗೆ ಹೋಗೋದು, ಬೆಂಗಳೂರಿಗೆ ಹೋಗೋದು, ಹರೀಶ್ ಪೂಂಜರ ಜೊತೆಗೇ ವಿಧಾನಸೌಧಕ್ಕೆ ಹೋಗೋದು, ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳನ್ನು ಸಿಕ್ಕಿದರೆ ನೋಡೋದು. ಅಂತೂ ಒಂದು ಸುವರ್ಣ ಅವಕಾಶ, ಮಂಗಳೂರಿಂದ ಬೆಂಗಳೂರಿಗೆ ಹೋಗುವಂತಹ ಅವಕಾಶ, ಅಲ್ಲಿ ಇದ್ದು ವಿಧಾನಸೌಧ ಇತ್ಯಾದಿಗಳನ್ನು ನೋಡಿಕೊಂಡು ಪುನಃ ಹಿಂದಕ್ಕೆ ಬರುವಂತಹ ವಿಮಾನಯಾನದ ಅವಕಾಶವನ್ನು ಅದೃಷ್ಟಶಾಲಿಗಳು ಯಾರು ಅಂತ ಮತ್ತೊಮ್ಮೆ ಪತ್ತೆ ಹಚ್ಚೋಣ.
Puneeth Shetty, Puneeth Shetty number ಬನ್ನಿ.
Puneeth Shetty nine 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 six four.
Puneeth Shetty double nine two four triple seven.
ಯಾಕಿಲ್ಲ
ಯಾರಾದರೂ ಇದ್ದೀರಾ?
ನೀರು ಬಾತ ಬಿಡ್ತೀವಿ ಈರನೇನಾ ಬರಲ್ಲ ನಂಬರ್ ಬರಲ್ಲ.
ಪುನೀತ್ ಶೆಟ್ಟಿ. ಹಾಂ, ಖಂಡಿತ.
ಒಂದು ಫೋನ್ ಮಾಡಿದೆ ಅವರಿಗೆ, ಮತ್ತೆ ಕನ್ಫ್ಯೂಸ್ ಆಗಬಾರ್ದಲ್ಲ.
ಸರಿ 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 ಸರಿ, ಖಂಡಿತ ಸರ್, ಒಳ್ಳೆ,
ಬಲೆ ಬಲೆ
ಖಂಡಿತ. ಸರಿ ಸರಿ, ಅಲ್ಲ ನಾಚಿಕೆ ಏನಿಲ್ಲ, ಖಂಡಿತ ಬನ್ನಿ ಬನ್ನಿ.
ಬಲ್ಲೆ ನೀರು ಕೊಡ್ತೀರಾ ಬೇಕು ಇಲ್ಲಿ ಬಲ್ಲ ಇಲ್ಲಿ ಬಲ್ಲ ಒಂದು ಫೋನ್ ನೋಡಿ, ನೀವು ಬಂದ ಮೇಲೆ ಬೇರೆ ಹೇಳಿ ತೊಂದರೆ ಇಲ್ಲ.
ಬಲೆ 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 ತೊಂದರೆ ಬಲೆ ಬಲೆ ಅಡ್ದಾದಂಡು ಬಲೆ ಮಲ್ಲೆಜಿ ತೊಂದರೆ ಜಿ.
ಹೌದು, ದೇವರ ಇಚ್ಛೆ ಬುಡ್ಚಿಂದನ ಬೇಕಾಗಿಲ್ಲ, ಬೋರ್ಡ್ ಬೋರ್ಡ್
ಹೌದು ದೇವರಜ್ಜಿ.
ನಂಬರ್ ಬನ್ನಿ.
O double nine six four triple seven two four one.
ಸರಿಯಾ ಬರ್ತೀರಾ?
ಸರಿ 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 ಸರಿ. ಸೊ ಬನ್ನಿ ಸರ್, ಒಂದು ನಿಮಿಷ.
ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇಡ ಅಂತೆ, ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಅವ್ರು ಲಾಸ್ಟಿಗೆ ಈಗ ಹಾಕಿದ್ದು ಕಲಸಿದ ಮೇಲೆ ಅವರಿಗೆ ಬಂದಿದೆ, ಅದು ನನಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ನೀವೇ ಬನ್ನಿ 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 ಬನ್ನಿ.
ಅಲ್ಲ ಬನ್ನಿ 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 ಪುನೀತ್ರೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ದಯವಿಟ್ಟು ನೋಡಿ. ಇಂತಹ ಮನುಷ್ಯನನ್ನು ಕಂಡ್ವಿ, ಆದರೆ ಅಂತಹ ಮನುಷ್ಯನನ್ನೂ ಕಾಣ್ತಾ ಇದ್ದೇವೆ. ತನಗೆ ಸಿಕ್ಕಿದಂತಹ ಅವಕಾಶ ನನಗೆ ಬೇಡ, ಅಂತಿಮವಾಗಿ ನಾನು ಆ ಚೀಟಿಯನ್ನು ಹಾಕಿದ್ದೇನೆ, ಇನ್ನೊಬ್ಬರಿಗೆ ಹೋಗಲಿ, ಇನ್ನೊಬ್ಬರು ಅದೃಷ್ಟಶಾಲಿಗಳು ಬರಲಿ ಅನ್ನುವಂತಹ ಮನಸ್ಸು, ಅದು ಬಹುಶಃ ತಮ್ಮ ಪ್ರೇರಣೆ ಅಂತ ನಾವು ಭಾವಿಸ್ತೇವೆ. ಇನ್ನೊಬ್ಬರು ದಯವಿಟ್ಟು ಪುನೀತ್ರೆ, ಅನಂತ ಪ್ರಣಾಮಗಳು.
ಅವರು ಬಹುಮಾನವನ್ನು ಬಿಟ್ಟಿದ್ದಾರೆ, ಅದು ಫೋಟೋಗ್ರಾಫರ್ ಅವರು. ಯಾರಿಗೆ ಅದು ಮದುವೆ ಆಗದಿದ್ದರೆ ಪುನೀತ್ ಅಥವಾ ಫೋಟೋಗ್ರಾಫ್ ತೆಗೆದುಕೊಂಡ್ರೆ ಆಯಿತು, ಮತ್ತು ಅವರ ಜೊತೆಗೆ ವಿಮಾನದ ಹೋಗ್ಲಿಕ್ಕೆ ಸಿಗ್ತದೆ ಅಲ್ವಾ ಪುನೀತ್ ಕುಮಾರ್ ಅವರೇ? ನಿಮಗೆ ಧನ್ಯವಾದಗಳು. ಯಾಕಂದ್ರೆ ನಿಮ್ಮ ಮನಸ್ಸು ನಿಮ್ಮದು ಭಾಳ ದೊಡ್ಡದು. ಅವ್ರು ಹೇಳಿದ್ದು ನಾನು ಲಾಸ್ಟ್ಗೆ ಹಾಕಿದ್ದು ಅಂತ, ಪಟ್ಲರು ಕಲಸೆ ಕಲಸಿದ್ದು ಕೂಡ ಅದು ಅವರಿಗೆ ಸಿಕ್ಕಿದೆ. ಯಾಕೆ ನಿಮಗೆ ದೇವರು ಪರೀಕ್ಷೆ ಮಾಡಿದ್ದು, ನಿಮಗೆ ಲಾಸ್ಟ್ಗೆ ಆಗಿದ್ದು ಸಿಕ್ಕಿಲ್ಲ, ನೀವು ಬಿಟ್ಟಿದ್ದೀರಿ. ನಿಮಗೆ ಒಳ್ಳೇದು ಒಳ್ಳೇದು ಮಾಡಲಿ ದೇವರು ನಿಮಗೆ.
ಇನ್ನೊಂದು ಅವಕಾಶ.
ಶೇಖರ್ ಸುಲ್ಕೇರಿ, ಸುರೇಶ್
ಸುರೇಶ್ ಸುಲ್ಕೇರಿ, ಎಂಟು ಎರಡು ಏಳು ಏಳು ಮೂರು ಐದು ಆರು ಎಂಟು ಐದು ಐದು.
ಎಲ್ಲ ಸುರೇಶ್.
Suresh Sulkeri, Suresh Sulkeri. Very good very good very good. ಒಂದು ನಂಬರ್ ಹೊಡೆಯಿರಿ ಸರ್, ಎಂಟು ಎರಡು ಐದು ಐದು.
ಸುರೇಶ್ ಅನ್ನುವಂತಹ ಹೆಸರೇ ಇವತ್ತು ಪ್ರಜ್ವಲಿಸ್ತಾ ಇದೆ. ಸುರೇಶ್ ಸುಲ್ಕೇರಿಯವರು ಶಶಿ ಶೆಟ್ಟಿಯವರ ಜೊತೆಗೆ ಬೆಂಗಳೂರಿಗೆ ಹೋಗಿ ವಿಧಾನಸೌಧವನ್ನು ನೋಡಿ ಪುನಃ ಬೆಂಗಳೂರಿನಿಂದ ಮಂಗಳೂರಿಗೆ ಪ್ರಯಾಣಿಸುವಂತಹ ಅವಕಾಶವನ್ನು ಪಡ್ಕೊಂಡಿದ್ದಾರೆ. ಅಭಿನಂದನೆಗಳು ಸರ್.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.